ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಇವಾಗ ನಾನು ನೋಡಿ ಕ್ರೀಮ್ ಬಿಸ್ಕೆಟ್ ಮತ್ತು ಹ್ಯಾಪಿ ಹ್ಯಾಪಿ ಬಿಸ್ಕೆಟಿಂದ ಕೇಕ್ ಮಾಡೋದು ಹೇಗೆ ಅಂತ ತೋರ್ಸೋಕೆ ಬಂದೀನಿ. ಮಕ್ಕಳು ತುಂಬ ಇಷ್ಟಪಟ್ಟು ತಿನ್ನೋ ಅಂಥ ರೆಸಿಪಿ ನೋಡ್ರಿ ಇದು. ಮನ್ಯಾಗ ನಾವು ಸುಲಭವಾಗಿ ಮಾಡ್ಕೋಬೋದು. ಈ ಬಿಸ್ಕೆಟ್ ಇದ್ದರೆ ಸಾಕು ನೋಡ್ರಿ. ಮತ್ತು ಈ ಬಿಸ್ಕೆಟಿಂದ ಹೆಂಗಕ್ಕ ಕೇಕ್ ಮಾಡೋದು ಅಂತ ನೀವು ಕೇಳ್ತೀರಾ, ಮತ್ತು ತೋರಿಸ್ಬಿಡ್ತೀನಿ ನೋಡಿ. ಈಗ ನಾನು 2 ಕ್ರೀಮ್ ಬಿಸ್ಕೆಟು ಮತ್ತು 2 ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ತೊಗೊಂಬಂದಿದ್ದೆ. ಅವನ್ನ ನೀಟಾಗೆ ನೀವು ಮಿಕ್ಸಿ ಮಾಡ್ಕೋಬೇಕು. ಇದಕ್ಕೆ ಶುಗರ್ ಭಾಳ ಹಾಕ್ಬೇಡ್ರಿ, ಏಕೆಂದರೆ ಕ್ರೀಮ್ ಬಿಸ್ಕೆಟಲ್ಲಿ ಶುಗರ್ ಜಾಸ್ತಿ ಇರುತ್ತೆ. ಹಾಗಾಗಿ ಸ್ವಲ್ಪ ಶುಗರ್ ಹಾಕ್ಕೋಬೇಕು ಸಕ್ಕರೆನ. ನೋಡಿ, ಈಗ ನಾನು 2 ಕ್ರೀಮ್ ಬಿಸ್ಕೆಟು ಮತ್ತು 2 ಹ್ಯಾಪಿ ಹ್ಯಾಪಿ ಬಿಸ್ಕೆಟ ಪುಡಿ ಮಾಡ್ಕೊಡಕತ್ತೇನೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು. ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ನಿಮಗೆ ಹನಿ ಕೇಕ್ ತೋರಿಸಿದ್ದೆ, ಮತ್ತು ಮೊಟ್ಟೆ ಹಾಕದೆ ಕೇಕ್ ಹೇಗೆ ಮಾಡೋದು ಅಂತಲೂ ತೋರಿಸಿದ್ದೀನಿ. ಈ ಕೇಕ್ ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ, ಮಕ್ಳು ಇಷ್ಟಪಟ್ಟು ತಿಂತಾವು. ಬ್ರೆಡ್ ಕೇಕು ತೋರಿಸಿದ್ದೀನಿ. ಈ ಕೇಕ್ನು ಒಂದ್ಸಲ ಸಿಂಪಲಾಗಿ ಮಾಡೋ ಕೇಕ್ನ ತೋರ್ಸೋಣ ಅನ್ನಿಸ್ತು, ಅದಕ್ಕೆ ತೋರ್ಸೋಕೆ ಬಂದೇನಿ. ಇವಾಗ ಇದು ನಾನು ಪುಡಿ ಮಾಡ್ಕೊಂಬರ್ತೀನಿ ನೋಡಿರಿ ಸಣ್ಣಗೆ. ಇದಕ್ಕೆ ಏನು ತತ್ತಿ ಹಾಕಂಗಿಲ್ಲ, ಏನಿಲ್ಲ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಈಸಿನ, ಬೇಗ ಆಗುವಂಥ ಕೇಕ್ ರೆಸಿಪಿ ಇದು. ನೋಡಿ, ಇವಾಗ ಇದನ್ನು ನಾನು ಒಂದು ಬೌಲಿಗೆ ಹಾಕೊಳಕತ್ತೀನಿ. ಪುಡಿ ಮಾಡ್ಕೊಂಬಂದಿದ್ನೆಲ್ಲ, ಅದನ್ನು ಈ ಥರ ಒಂದು ಬೌಲಿಗೆ ಹಾಕ್ಕೊಳ್ಳಿ. ನೋಡಿ, ಈ ಥರ ಒಂದು ಬೌಲಿಗೆ ಹಾಕ್ಕೊಂಡು ಇದನ್ನು ಹಾಲು ಹಾಕಿ ಕಲಿಸ್ಕೋಬೇಕು. ನೀವು ನೀರು ಯೂಸ್ ಮಾಡೋಂಗಿಲ್ಲ, ಇದಕ್ಕೆ ಮಾತ್ರ ನೀರು ಹಾಕಂಗಿಲ್ಲ. ಹಾಲು ಅಂದರೆ ಹಸೆ ಹಾಲು ಹಾಕಕ್ಕೆ ಹೋಗ್ಬಟ್ಟಿ, ಕಾದು ಆರಿಸಿ ಏನು ಇಟ್ಟಿರ್ತೀರಲ್ಲ ಆ ಹಾಲು ತೊಗೋಬೇಕು ನೋಡಿರಿ. ಇವಾಗ ಸ್ವಲ್ಪ ಸಕ್ಕರೆ ಹಾಕೋಕತ್ತೇನೆ ನೋಡಿರಿ ನಾನು. ಸ್ವಲ್ಪ ಹಾಕ್ಕೋಬೇಕು, ಸಕ್ಕರೆ ಜಾಸ್ತಿ ಹಾಕಂಗಿಲ್ಲ ಇದಕ್ಕೆ, ಯಾಕಂದರೆ ಬಿಸ್ಕಿಟಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇರ್ತತಲ್ಲ, ಹಾಗಾಗಿ. ಮತ್ತು ಹಾಲು ಹಾಕಿ ಕಲಿಸ್ಕೊಳ್ಳೋಣ ಬನ್ನಿ ಈಗ. ನೋಡಿರಿ, ಈ ಥರ ಕಲಿಸ್ಕೋಬೇಕು ನೀವು. ಗೊತ್ತಾಗುತ್ತಲ್ಲ ನಿಮಗೆ. ಆ ಬ್ರೆಡ್ ಕೇಕ್ ತೋರಿಸಿದ್ದೀನಿ, ಮತ್ತು ಇನ್ನೊಂದು ಥರ ಕೇಕು ತೋರಿಸಿದ್ದೀನಿ. ಆ ಕೇಕಿಗೆ ಹೆಂಗೆ ಕಲಿಸ್ಕೊತೀರ ಅದೇ ಥರನೇ ಕಲಿಸ್ಕೋಬೇಕು ನೋಡಿರಿ. ಭಾಳ ಈಸಿ ರೀ ಐತ್ರಿ ಇದು ಮಾಡ್ಕೊಳ್ಳೋದು. ನೋಡಿರಿ, ಅದು ಎಷ್ಟನ ಗಟ್ಟಿ ಆದ್ರೂ ಸಹಿತ ನೀವು ನೀರು ಯೂಸ್ ಮಾಡಬೇಡ್ರಿ, ಹಾಲು ಹಾಕ್ಕೋಬೇಕು ಇದಕ್ಕೆ. ಭಾಳ ಅಂದ್ರೆ ಭಾಳ ಟೇಸ್ಟಿ ಬರ್ತೈತಿ, ಮಕ್ಕಳು ಇಂಟ್ರೆಸ್ಟ್ ಕೊಟ್ಟು ತಿಂತಾರಂತ ನಾನು ತೋರ್ಸಾಕತ್ತೀನಿ ನೋಡಿರಿ. ಭಾಳ ಈಸಿಯಾಗೆ ಮಾಡ್ಕೋಬೋದು ನೀವು. ನೀವೇ ಹೇಳ್ತೀರಿ ನೋಡಿರಿ. ಮತ್ತು ಇದಕ್ಕೆ ವೆನಿಲಾ ಸಾಸ್ ಒಂದು ಸ್ವಲ್ಪ ಹಾಕ್ಕೊಳ್ರಿ. ವೆನಿಲಾ ಇದ್ದರೆ ಸ್ಮೆಲ್ ಬರುತ್ತೆ, ಚೆನ್ನಾಗಿ ಸ್ಮೆಲ್ ಬರುತ್ತೆ ಅಂತ ಅಷ್ಟೇ ನಾನು ಹೇಳೋದು. ವೆನಿಲಾ ಹಾಕ್ಕೊಳ್ರಿ. ಮತ್ತು ಒಂದು ಇನೋ ಪೌಡ್ರ್ ಪ್ಯಾಕೆಟ್ ಪೂರ್ತಿ ಹಾಕ್ಕೋಬೇಕು ನೋಡಿರಿ ನೀವು. ಅಕ್ಕ ನಮ್ಮ ಕಡೆ ವೆನಿಲಾ ಸಾಸಸ್ ಇಲ್ಲ ಅಂದರೆ ಏಲಕ್ಕಿ ಕಾಯಿ ಸಣ್ಣಗೆ ರುಬ್ಬಿ ಹಾಕ್ಕೊಳ್ರಿ. ನೋಡಿರಿ, ಈ ಥರ ಹಾಲು ಗಟ್ಟಿ ಆದಷ್ಟು ಹಾಲು ಹಾಕ್ಕೊಳ್ರಿ. ಮತ್ತು ನೀವೇನು ನೀರು ಹಾಕಿ ಮಿಕ್ಸ್ ಮಾಡೋಕೆ ಹೋಗ್ಬೇಡಿ, ಸರಿಯಾಗಿ ಬರಲ್ಲ. ಓಕೆನಾ ಫ್ರೆಂಡ್ಸ್? ಕ್ಷಣಕ್ಕೊಮ್ಮೆ ಕಾಣದೆ ಹೋದರೆ ನಾನು ಬೆಂಕಿಯ ತುಳಿದಾಂಗ, ಚಡಪಡಿಸಿದ್ದು ಆಕೆಯ ಮನನ ಸಣ್ಣಾಕಿ ಇದ್ದಂಗ. ಗಂಡನ ಮನೆಗೆ ಹೋದ ಮ್ಯಾಲೆ ನಾ ಬ್ಯಾರೆಯಾದ ಹ್ಯಾಂಗ, ಗಂಡನ ಮನೆಗೆ ಹೋದ ಮ್ಯಾಲೆ ನಾ ಬ್ಯಾರೆಯಾದ ಹ್ಯಾಂಗ, ನನ್ನ ನೋಡದೆ ಉಸಿರಿಡಿದಾಳೋ ಹೆಂಗ, ನನ್ನ ನೋಡದೆ ಉಸಿರಿಡಿದಾಳೋ ಹೆಂಗ, ಜೀವದಾಂಗ ನನ್ನ ಬೆಳೆಸಿದಾಕೆ ಮರೆತು ಹೋದಳೇನ, ನೋಡಾಕ ಒಮ್ಮೆ ಬರಲಿಲ್ಲೇನೋ ಯಾಕೋ ಏನೋ ನನ್ನ ಮರೆತು ಹೋದಳೇನ, ಮುದ್ದಾಡಿ ತುತ್ತ ತಿನ್ನಿಸಿ ಹೊತ್ತ ಸಾಕಿ ಸಲಹಿದಾಕೆ ನನ್ನ, ಕಣ್ಣಾಗ ನೀರ ಹೊಳೆಯ ಹರಿಸ್ಯಾಳ ತಾಯಿ ಮನಸ ಕಲ್ಲೇನ, ತಾಯಿ ಮನಸ ಕಲ್ಲೇನ. ನೋಡ್ರಿ, ಈ ಥರ ನೀವು ಕೇಕಿಗೆ ಹೆಂಗೆ ಕಲಸ್ಕೊತಿರಲ್ಲ ಹಂಗೆ ಕಲಸ್ಕೋಬೇಕು ಇದನ್ನು. ಈ ಕಡೆ ಗಟ್ಟಿನೂ ಆಗಬಾರ್ದು, ಈ ಕಡೆ ಅಳುಕು ಆಗಬಾರ್ದು ನೋಡ್ರಿ. ನಿಮ್ಗೆ ಗೊತ್ತಾಗ್ತೈತಲ್ರಿ, ನಾನು ಹಿಂದ್ಗಡೆ ತೋರಿಸಿರೋ ವಿಡಿಯೋ ನೋಡಿಕೊಂಡು ಒಂದು ಮೀಡಿಯಮ್ ಸೈಜಿಗೆ ಕಲಸ್ಕೊಳ್ರಿ. ನೆಕ್ಸ್ಟು ನಾನು ಈ ಕುಕ್ಕರಿಗೆ ನೋಡಿರಿ, ಇದಕ್ಕೆ ನೀವೇನು ಬೇಕಿಂಗ್ ಪೇಪರ್ ಅವಶ್ಯಕತೆ ಇಲ್ಲ. ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ ನೀಟಾಗಿದೆ ನೋಡಿರಿ. ಈ ಥರ ಎಲ್ಲ ಎಣ್ಣೆ ಹಚ್ಕೊಂಬಿಡಿ. ಸುಮ್ಮನೆ ನೀವು ಕೇಕ್ ಮಾಡೋಕ್ಕೆ ಒಂದು ಸಪ್ರೇಟ್ ಹಳೆ ಕುಕ್ಕರ್ ಇದ್ದರೆ ಮತ್ತು ಹಳೆ ಬಾಣಲೆ ಅಂತ ಟೈಪ್ ಇದ್ದರೆ ತೆಗೆದಿಟ್ಬಿಡಿ. ಇಲ್ಲ ಯಾಕಂದರೆ ಹೊಸವ ಯೂಸ್ ಮಾಡಿದ್ರೆ ಅವು ಜಲ್ದಿ ಬೆಳಗಾವ್ಕರ ಹೋಗಂಗಿಲ್ಲ ನೋಡ್ರಿ. ಅದಕ್ಕೆ ಹೇಳಿದ್ದು ನಾನು, ಹಳೆವ ಇದ್ದರೆ ಯೂಸ್ ಮಾಡಿರಿ ಕೇಕ್ ಮಾಡೋಕ್ಕಂತೀನಿ. ನೆಕ್ಸ್ಟ್ ಇದಕ್ಕೆ ನಾನು ಮೈದಾ ಹಿಟ್ಟು ಸವರ್ಕೊಳಕತ್ತೇನೆ ನೋಡಿರಿ. ಮೈದಾ ಹಿಟ್ಟು ಫಸ್ಟಿಗೆ ನೀವು ಒಂದು ಕುಕ್ಕರ್ಗೆ ಎಣ್ಣೆ ಹಚ್ಕೊಳ್ಳಿ ಸುತ್ತಲೂ, ಆಮೇಲೆ ಮೈದಾ ಹಿಟ್ಟು ಸ್ಪ್ರೆಡ್ ಮಾಡ್ಕೊಳ್ರಿ ಎಲ್ಲ ಕಡೆ ನೋಡಿರಿ. ಈ ಥರ ಸ್ಪ್ರೆಡ್ ಮಾಡಿಕೊಂಡ್ರೆ ನೀವು ಬೇಕಿಂಗ್ ಪೇಪರ್ ಹಾಕೋ ಅವಶ್ಯಕತೆಯೇ ಇಲ್ಲ ಅಂತ ಹೇಳ್ತಾನೆ ನಾನು. ಈಗ ನೋಡಿ, ನೆಕ್ಸ್ಟ್ ನಾನು ಇದಕ್ಕೆ ನಾನು ಆಗಲೇ ಏನು ಮಾಡ್ಕೊಂಡಿದ್ನಲ್ಲ ಕೇಕ್ ತಯಾರಿನ, ಅದನ್ನು ಇದಕ್ಕೆ ಹಾಕೊಳಕತ್ತೇನೆ ನೋಡಿರಿ. ಎಲ್ಲ ಪೇಸ್ಟ್ ಇದಕ್ಕೆ ಹಾಕ್ಕೊಂಡು ಇದನ್ನು ವಿಷಲ್ ಹಾಕಬೇಡ್ರಿ ಫ್ರೆಂಡ್ಸ್. ನೀವು ಒಂದು ಹೇಳ್ತೀನಿ ನಾನು, ವಿಷಲ್ ಹಾಕದನ ನೀವು ಇದಕ್ಕೆ ಮುಚ್ಚಬೇಕು ನೋಡಿರಿ. ವಿಷಲ್ ಹಾಕಿ ಮುಚ್ಚಕ್ಕೆ ಹೋಗಬೇಡ್ರಿ, ಒಂದು ಹೇಳ್ತೇನೆ ನೋಡಿರಿ ನಾನು. ವಿಷಲ್ ತೆಗಿಬೇಕು ನೀವು. ವಿಷಲ್ ತೆಗೆದು ಮುಚ್ಚಿ ಒಂದು ಅರ್ಧ ಗಂಟೆ ಬೇಯಿಸ್ಕೋಬೇಕು ನೋಡಿರಿ ನೀವು ಇದನ್ನು. ಟೈಮ್ ಹಚ್ಚಿಟ್ಬಿಡಿ, ಒಂದು ಅರ್ಧ ಗಂಟೆ ಅಂತೂ ಬೇಕೇ ಬೇಕು. ಯಾವ ಫ್ರಿಜ್ಜು ಬೇಡ, ಏನೂ ಬೇಡ ಫ್ರೆಂಡ್ಸ್. ಇದು ಕುಕ್ಕರ್ನಲ್ಲೇ ಒಂದು ಅರ್ಧ ಗಂಟೆ ನೀವು ಇದನ್ನು ಬೇಯಿಸ್ಬಿಡ್ರಿ, ಮುಗೀತು ನೋಡಿರಿ ಕೇಕು. ಇವಾಗ ನಾನು ಇದನ್ನು ವಿಷಲ್ ತೆಗೆದು ಇಡಾಕತ್ತೇನೆ ನೋಡಿರಿ. ವಿಷಲ್ ಹಾಕಿ ಇಡಬೇಡ್ರಿ ಫ್ರೆಂಡ್ಸ್, ವಿಷಲ್ ತೆಗೀರಿ, ಮೊದಲೇ ಹೇಳಿರ್ತೀನಿ ನಾನು. ವಿಷಲ್ ತೆಗೆದು ಒಂದು ಅರ್ಧ ಗಂಟೆ ನೀವು ಇಟ್ಬಿಡಿ, ಟೈಮ್ ಹಚ್ಚಿ ಇಟ್ಬಿಡಿ. ಒಂದು ಅರ್ಧ ಗಂಟೆ ಆದಮೇಲೆ ಆಫ್ ಮಾಡಿಬಿಡಿ ನೋಡಿ. ಇವಾಗ ನಾನು ಅರ್ಧ ಗಂಟೆ ಆಯಿತು, ತೋರ್ಸಾಕತ್ತೀನಿ ನೋಡಿರಿ. ನೆಕ್ಸ್ಟ್ ನಾನು ತೆಗ್ದೀನಿ ಇದನ್ನು. ನೀವು ಬೆಂದತ್ತಿಲ್ಲ ಅಂತ, ನೀವು ಕೇಕ್ ಆಗೈತಿಲ್ಲ ಅಂತ ತಿಳ್ಕೊಬೇಕಂದ್ರೆ ಈ ಥರ ನೋಡಿ, ಗೋಬಿ ತಿನ್ನೋ ಕಡ್ಡಿ ಇರ್ತದಲ್ಲ, ಆ ಕಡ್ಡಿ ಹಾಕಿ ನೋಡಿರಿ. ಆ ಕಡ್ಡಿಗೆ ಏನಾರ ಅದು ಅಂಟ್ಕೊಂತು ಅಂದ್ರೆ ಇನ್ನೂ ಆಗಿಲ್ಲ ಅಂತ ಅರ್ಥ. ಮತ್ತೆ ಒಂದು 10 ನಿಮಿಷ ಬಿಟ್ಟು ತೆಗೆದ್ಬಿಡಿ ನೋಡಿರಿ. ನಾನೀಗ ಒಂದು ಪ್ಲೇಟಿಗೆ ಅದನ್ನು ಹಾಕ್ಕೊಂಡಿದ್ದೀನಿ. ನೀಟಾಗಿ ನೀವು ರೌಂಡಾಗಿ ಶೇಪ್ ಮಾಡ್ಕೊಳ್ಳಿ. ಮತ್ತು ಈ ಕಡೆ ನಾನು ಒಂದು ಸ್ವಲ್ಪ ಸಕ್ಕರೆ ಮತ್ತು ಒಂದು ಸ್ವಲ್ಪ ನೀರು ಮತ್ತು ಜಾಮ್ ಇತ್ತಲ್ಲ, ಲಯನ್ ಫ್ರೂಟ್ಸ್ ಜಾಮ್ ಅಂತ ನಾನು ಅವತ್ತು ಮಾಡ್ಕೊಂಡಿದ್ದೆಲ್ಲ, ಅದನ್ನು ಮಾಡಿ ಈ ಕೇಕಿಗೆ ಮೇಲೆ ಸರ್ವ್ ಮಾಡ್ಕೊತೇನೆ ನೋಡಿರಿ. ಸ್ವಲ್ಪ ನೀರು ಕಾಯಕ್ಕಿಟ್ಟು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಈ ಥರ ನೋಡಿರಿ, ಈ ಥರ ಹನಿ ಮಾಡ್ಕೊಳ್ರಿ ನೀವು. ಯಾಕಂದರೆ ಟೇಸ್ಟ್ ಆಗ್ಬೇಕಲ್ಲ ಮಕ್ಳಿಗೆ ತಿನ್ನೋಕೆ ಮೇಲ್ಗಡೆ, ಅದಕ್ಕೆ ಹೇಳಾಕತ್ತೀನಿ. ಇದಕ್ಕೆ ನೀವು ಮನ್ಯಾಗ ಸ್ವಲ್ಪ ಜಾಮ್ ಇತ್ತು ಅಂದರೆ ಜಾಮ್ ಹಚ್ಕೊಂಬಿಡಿ, ಇಲ್ಲ ಅಂದರೆ ನಿಮ್ಗೆ ಈ ಥರ ಮಾಡೋದಾಗಲಿಲ್ಲ ಅಂದರೆ ಜಾಮ್ ಹಚ್ಕೊಳ್ರಿ. ನೋಡಿರಿ, ಫ್ರೂಟ್ಸ್ ಜಾಮ್ ಬರುತ್ತಲ್ಲ, ನಿಮಗೆ ತೋರಿಸಿದ್ದೀನಿ ನಾನು ಲಯನ್ ನೋಡಿರಿ, ಅದನ್ನು ತೋರ್ಸಕತ್ತೀನಿ. ಈ ಥರ ನೀವೆಲ್ಲ ಕೇಕಿಗೆ ಹಚ್ಕೊಂಬಿಡಿ. ಕ್ರೀಮ್ ಇಲ್ಲ ಅಂದರೆ ಈ ಥರ ಜಾಮ್ ಹಚ್ಕೊಳ್ರಿ ಅಂತ ಹೇಳಾಕತ್ತೀನಿ. ಮತ್ತು ನನ್ನ ಕಡೆ ಒಂದು ಸ್ವಲ್ಪ ಡೆಕೋರೇಷನ್ನು ಮಾಡಬೇಕಿತ್ತಲ್ಲ, ಅದಕ್ಕೆ ನನ್ನ ಕಡೆ ಜೇಮ್ಸ್ ಇದ್ದು ರೀ, ಅದಕ್ಕೂ ಡೆಕೋರೇಷನ್ ಮಾಡೇ ಬಿಟ್ಟೆ ನೋಡಿರಿ ಫ್ರೆಂಡ್ಸ್. ನಾನು ಹೆಂಗೆ ಕಾಣಕತ್ತೈತ್ರಿ ಕೇಕ್. ಇದೇನಕ್ಕ ಬಿ ಅಂದ್ರೆ ಏನು ಅಂತ ಕೇಳಾಕತ್ತೀರಿ. ಬಿ ಅಂದರೆ ಗೆಸ್ ಮಾಡಿರಿ ಫ್ರೆಂಡ್ಸ್ ನೀವು. ಬಿ ಅಂದರೆ ನನ್ನ ಚಾನಲ್ ಹೆಸರು ಅಂತ ನಾನು ಬರೆದಿದ್ದೀನಿ, ನಿಮಗೆ ಗೊತ್ತಾಗಿರ್ಬೇಕು ನನ್ನ ಚಾನಲ್ ಹೆಸ್ರು ಏನು ಅಂತ. ಮತ್ತು ಯಾರಿಗೆಲ್ಲ ನನ್ನ ಚಾನಲ್ ಹೆಸ್ರು ಗೊತ್ತಾಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ, ಗೊತ್ತಾಗುತ್ತೆ. ಪ್ಲೀಸ್ ಫ್ರೆಂಡ್ಸ್, ಹಾಗೆ ವಿಡಿಯೋ ನೋಡಬೇಡಿ. ಮತ್ತು ಸ್ವಲ್ಪ ಡೆಕೋರೇಷನ್ಗೆ ಡೈರಿ ಮಿಲ್ಕ್ ಚಾಕ್ಲೇಟು ಇಟ್ಟಿದ್ದೀನಿ. ಮತ್ತು ಈ ಕೇಕ್ ರೆಸಿಪಿ ಆದರೆ ಇಷ್ಟ ಆದರೆ ನಂಗೆ ಒಂದು ಲೈಕ್ ಕೊಡಿ. ಮತ್ತು ಕಟ್ ಮಾಡಿ ಸಹ ಒಂದು ಪೀಸ್ ತಿಂದು ನಿಮಗೆ ಹೇಳ್ತೀನಿ ನೋಡಿರಿ. ಬರೀ ತೋರಿಸಿದ್ರಲ್ಲ, ಕಟ್ ಮಾಡಿ ಸಹ ತೋರ್ಸಕತ್ತೀನಿ ನೋಡಿರಿ. ಮತ್ತು ಒಂದು ಪೀಸು ಸಹ ತಿಂದು ನಿಮಗೆ ಹೇಳ್ತೇನೆ ಟೇಸ್ಟ್ ಹೆಂಗೈತಿ ಅಂತಾನೆ. ಭಾಳ ಅಂದ್ರೆ ಭಾಳ ಚಲೋ ಆಕತ್ರಿ ಇದು. ಒಂದು ಸಲ ಟ್ರೈ ಮಾಡಿರಿ. ಬಿಸ್ಕಿಟ್ ಇದ್ದರೆ ಮತ್ತು ಇನ್ಯಾಕೆ ತಡ, ಮಕ್ಳಿಗೆ ಮಾಡಿಕೊಡ್ರಿ. ಮಕ್ಕಳು ಹೆಂಗಿದ್ರು ಬೇಕ್ರೀಲಿ ಕೇಳ್ತಾವಲ್ಲ, ಇದೇ ಥರ ನೀವು ಮನೇಲಿ ಮಾಡಿಕೊಡ್ರಿ, ತಿಂತಾರೆ ನೋಡಿರಿ. ನಾನು ಒಂದು ಪೀಸ್ ತೊಗೊಂಡು ತಿಂದು ಹೇಳಾಕತ್ತೇನೆ ನಿಮಗೆ, ಸೂಪರ್ ಅಂದ್ರೆ ಸೂಪರಾಗೇ ಬರ್ತೈತಿ ಇದು. ನೀವು ನೋಡ್ರಿ ಬೇಕಾರೆ ಒಂದು ಸಲ ಮಾಡಿ, ಈಸಿಯಾಗೆ ಮಾಡೋ ಅಂಥ ರೆಸಿಪಿ ಹೇಳ್ಕೊಟ್ಟೇನಿ. ಮತ್ತು ನನ್ನ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತು.